ನಮಸ್ಕಾರ, ನನ್ನ ಹೆಸರು ಲೀಲಾವತಿ ನಾಗರಾಜ್ ಅಂತ. ನಮ್ಮದು ಇಲ್ಲಿ ಮಾಗಡಿ ಹತ್ರ ಒಂದು ಹಳ್ಳಿ. ನಾನು ಉತ್ತರ ಪ್ರದೇಶದ ಮಥುರಾ ವೃಂದಾವನದಲ್ಲಿ ಮಗಳ ಮನೆಯಲ್ಲಿದ್ದೆ. ಅಲ್ಲಿಂದ ನನಗಾಗ ತುಂಬ back pain ಬಂದು ಓಡಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಒಂದೂವರೆ ತಿಂಗಳು ತುಂಬ ಸಫರ್ ಪಟ್ಟಿದ್ದೆ. ನನ್ನ ಮಗಳು ಅಳಿಯ ಅಲ್ಲಿಂದ ಇಲ್ಲಿ ಕರ್ಕೊಂಡು ಬಂದು ಗುರೂಜಿ ಆಶ್ರಮದಲ್ಲಿ ತೋರಿಸಿದ್ರು. ಇಲ್ಲಿ ಇಲ್ಲಿ ಇಪ್ಪತ್ತೊಂದು ದಿನ ಕಗ್ಗಲಿಪುರ ಅಂತಿದೆ, ಅಲ್ಲಿ ಟ್ರೀಟ್ಮೆಂಟ್ ತೊಗೋಬೇಕು ಅಂತ ಗುರೂಜಿ ಹೇಳಿದ್ರು. ಬಂದಾಗ ನಂಗೆ ಓಡಾಡಲಿಕ್ಕೂ ಆಗ್ತಿರ್ಲಿಲ್ಲ. ಅಲ್ಲಿ ಇಪ್ಪತ್ತೊಂದು ದಿನ ಟ್ರೀಟ್ಮೆಂಟ್ ತೊಗೊಂಡ್ಮೇಲೆ ಈಗ ತುಂಬ ಉತ್ತಮ ಆಗಿದೆ, ಬೆನ್ನು ಕಡಿಮೆ ಆಗಿದೆ. ನಾನು ಚೆನ್ನಾಗಿ ಓಡಾಡ್ತೀನಿ, ನನ್ನ ಕೆಲಸ ನಾನೇ ಮಾಡ್ಕೊಳ್ಳೋ ಮಟ್ಟಕ್ಕೆ ಬಂದಿದ್ದೀನಿ. ತುಂಬ ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ ಇಲ್ಲಿ. ಅದರಿಂದ ಎಲ್ಲರೂ ಬಂದು ಇಲ್ಲಿ ನಿಮ್ಮ ಕಷ್ಟಗಳನ್ನು ಕಳ್ಕೊಬೋದು ಅನ್ನೋದು ನನ್ನ ಅಭಿಲಾಷೆ ಆಗಿದೆ. ಮತ್ತು ಟ್ರೀಟ್ಮೆಂಟಿಂದ ತುಂಬ ಪ್ರಯೋಜನ ಆಗುತ್ತೆ. ಇದು ನನ್ನ ರೀತಿಯೇ ನಮ್ಮ ಜೊತೆ ಇದ್ದವ್ರು ಸುಮಾರು ಜನಕ್ಕೆ ಎಲ್ಲರಿಗೂ ಉತ್ತಮವಾಗಿ ವಾಸಿಯಾಗಿ ಮನೆಗೆ ಹೋಗಿದ್ದಾರೆ. ಅದರಿಂದ ನೀವು ನಿಮ್ಮ ಸಂಬಂಧಿಕರು ಯಾರೇ ಇದ್ರೂ ಬಂದು ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು, ನಿಮ್ಮ ಕಾಯಿಲೆ ಒಂದು ವಾಸಿಯಾಗದಂಥ ಅನೇಕ ಕಾಯಿಲೆಗಳನ್ನು ಇಲ್ಲಿ ವಾಸಿ ಮಾಡಿಕೊಳ್ಳಬಹುದು ಅಂತ ಹೇಳಲು ಇಚ್ಛಿಸುತ್ತೇನೆ.